Hi friends, welcome back to my YouTube channel. ಇದು ಫಸ್ಟ್ ಮಂಗಳವಾರದ ಮಂಗಳಗೌರಿ ಪೂಜೆ ವ್ಲಾಗ್ ಆಗಿರ್ತದ್ರಿ. ನನ್ ಸ್ವಲ್ಪ ಲೇಟ್ ಆಗ್ಲಿಕತ್ತದ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ನೋಡ್ರಿ, ಅಕ್ಕ ಮತ್ತು ವೈನಿ ಅದು ಏನೋ ಒಂದು ಕಟ್ಗೆ ಕಟ್ಟಿ ಅದಕ್ಕೆ ಶರಗ್ ಹಾಕ್ಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ಯಾರ್ರಿ. ಅದಾದಮೇಲೆ ಮಾಮ ಬಂದು ಮತ್ತು ಅದು ಕೆಳಗೊಂದು ಬಿಂದ್ಗಿ ಇಟ್ಟು ಅದ್ರ ಮೇಲೆ ಮುಖನ ಕಾಯಿಗೆ ಮುಖ ಕಟ್ಟಿ ಅವ್ರು ಜೋಡಿಸ್ಲಿಕತ್ತಿದ್ರು. ಈ ಕಡೆ ನಮ್ಮ ಮನೆಯವರು ಪೂಜೆ ಮಾಡ್ಲಿಕತ್ತಿದ್ರು. ಮತ್ತು ಅಡುಗೆ ನಾನು ನಮ್ಮ ಮೊಯ್ನಿ ಕೂಡ ಮಾಡಿದ್ದೀವಿ ರೀ. ಮತ್ತು ನಾಗಪ್ಪಗೆಲ್ಲ ದೇವ್ರದೆಲ್ಲ ಪೂಜೆ ಆದಮೇಲೆ ನಾಗಪ್ಪಂದು ಹಾಲು ಇತ್ತು ಅವತ್ತು, ನಾಗಪ್ಪಂದು ಹಾಲು ಹಾಕಿದ್ವಿ ನಾವು ಮನೆ ಒಳಗೆ. ಹಾಲು ಹಾಕಿದ್ಮೇಲೆ ನೋಡ್ರಿ, ಇದು ನಮ್ಮ ಮನೆ ಗೌರಿ ಅದು ಎಲ್ಲ ಕೂಡಿಸಿದ್ದು. ಈ ಕಡೆ ಅಡುಗೆ ಮಾಡಿಟ್ಟಿದ್ವಿ ಆಲ್ರೆಡಿ, ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ ರೀ. ಆಮೇಲೆ ಅವಸರ ಅವಸರ ಆಗ್ತದೆ ಅಂತೇಳಿ ನೋಡಿರಿ, ಫೈನಲ್ ಆಗಿ ಇಷ್ಟು ಚಂದ ರೆಡಿ ಮಾಡ್ಯಾರ ಎಲ್ಲರೂ ಕೂಡ. ಅಕ್ಕ ಮತ್ತು ವೈನಿದವರು ಮತ್ತು ಮಾಮ ಎಲ್ಲರೂ ಸೇರಿ ಇಷ್ಟು ಚಂದ ರೆಡಿ ಮಾಡ್ಯಾರ ರೀ. ನೀವು ನಿಮ್ಮ ಮನೆ ಒಳಗೆ ಮಂಗಳಗೌರಿ ಪೂಜೆನ ಹೆಂಗೆ ಮಾಡಿದ್ರಿ ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಇದೇನೋ ಶ್ರಾವಣ ಮಾಸದ ದಂಡೆ ಅಂತ ಹೇಳಿ ತೊಗೊಂಡು ಬಂದಾರ್ರಿ. ಅದು ಗುಂಡಿ ಒಳಗೆ ಐದು ಥರದ ಫಳಹಾರ ಮತ್ತು ಇದು ಉಂಡೆಗಳು ರೀ, ಸ್ವೀಟ್ಗಳು ಮತ್ತು ಒಂದು ಬೆಳ್ಳಿಂದ ನಾಗಪ್ಪನ ಒಂದು ಅದ್ರೊಳಗೆ ಇಟ್ಟು ಮ್ಯಾಲೆ ಒಳಗೊಂದು ಐದು ಬ್ಲೌಸ್ ಪೀಸ್, ನಾಲ್ಕು ಬ್ಲೌಸ್ ಪೀಸ್ ಹಾಕಿ ಮ್ಯಾಲೆ ಒಂದು ಬ್ಲೌಸ್ ಪೀಸ್ ಅದನ್ನೇನೋ ಮುಚ್ಚಿ ಕಟ್ಟಬೇಕಂತ್ರಿ. ನೋಡ್ರಿ, ಒಬ್ರು ಒಬ್ಬರು ರೆಡಿಯಾಗಿ ಬರ್ಲಿಕತ್ತಾರ, ಅಕ್ಕ, ವೈನಿ. ಮತ್ತು ನೋಡ್ರಿ, ನಮ್ಮ ವೈನಿ ಈಗ ರೆಡಿಯಾಗಿ ಬಂದ್ರು. ನಾವು ಕಾಯ್ಕೋತ ಕೂತಿದ್ವಿ ರೆಡಿ ಆಗಲಿಕ್ಕೆ. ನಾವು ರೆಡಿಯಾಗಿ ಭಾಳ ಹೊತ್ತಾಗಿತ್ತು ರೀ. ಇವರಿಬ್ಬರು ಈಗ ಬಂದ್ರು. ನೆಕ್ಸ್ಟ್ ಕಾರ್ಯಕ್ರಮ ಶುರು ಮಾಡ್ಲಿಕತ್ತೀವಿ ರೀ. ನೋಡ್ರಿ, ಎಲ್ಲರೂ ಕೂತಾರ, ಮತ್ತು ಮಾತಾಡ್ಕೋತ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತೇಳಿ ದೊಡ್ಡಮ್ಮ ಅವ್ರು ಹೇಳಿಕತ್ತಿದ್ರು. ನೋಡ್ಕೋತ ಕೂತಿದ್ದೀವಿ ರೀ ಬರಲಿ ಅಂಥೇಳಿ. ನೋಡ್ರಿ ನೋಡ್ರಿ ಶುರು ಮಾಡಿದ್ವಿ. ವೈನಿ ಅರ್ಶಿನ ಕುಂಕುಮ ಕೊಡ್ಲಿಕತ್ತಾರ. ನಮ್ಮ ವೈನಿಗೆ ಆಷಾಢ ದಂಡೆ ಇದು ಮಾಡ್ಲಿಕತ್ತಿದ್ದೆ ರೀ. ಅಂದ್ರೆ ದಂಡೆ ಎಲ್ಲರಿಗೂ ಮುಟ್ಟಿಸ್ಬೇಕಂತ್ರಿ ಮುತ್ತೈದೆಯರಿಗೆ. ಇದು ಅಂದ್ರೆ ಭಾಳಷ್ಟು ಜನ ಮಾಡ್ತಾರೆ ರೀ, ಕೆಲವೊಬ್ರು ಮಾಡಂಗಿಲ್ಲ. ಹೀಗೆ ಸುಮ್ಮ ಖುಷಿ ಸಲುವಾಗಿ ಮಾಡೋದ್ರಿ ಇದು. ತರಬೇಕಂತ ರೂಲ್ಸ್ ಅದ ಅಂತ್ರಿ, ಬಟ್ ಹೀಗೆ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಂಗಿಲ್ಲ ನೋಡಿರಿ.
ಇಲ್ಲ ಇಲ್ಲೇ.
ನೋಡ್ರಿ, ಲಾಸ್ಟ್ ಅವರಿಬ್ಬರಿಗೂ ಮುಗೀತಲ್ರಿ, ಹೊರಗೆ ಕಳಿಸ್ಲಿಕತ್ತಿದ್ರು ಮಾಡ್ತಾರಂತ ಹೇಳಿ.
ಇಲ್ಲಿ ನಿಂತು, ಇಲ್ಲಿ ನಿಂತು ನೋಡೋದು, ಇಲ್ಲಿ ನಿಂದ್ರು.
ನಮ್ಮ ಗೌರಿ ಫೋನ್ ಕೇಳಿಕತ್ತಿದ್ರಿ. ಈಕಿ ನಮ್ಮ ಅಕ್ಕನ ಮಗಳು ರೀ.
ಹಾ, ಕೊಡ್ತೇನೆ ತಡಿ.
ಅದೇನೋ ನಮ್ಮ ಮನೆ ದಂಡಿ ಅಂತ ಹೇಳಿ ನನಗೆ ಮಾಡಂತ ಹೇಳಿದೆ ರೀ, ಮಾಡ್ಲಿಕತ್ತಿದ್ದೆ ನೋಡಿರಿ. ಅದು ದಂಡಿ ಕಟ್ಟಿದ ಮೇಲೆ ಅಂದರೆ ಸೀರೆ, ಪ್ಯಾಂಟ್, ಶರ್ಟ್ ಆಯರಿ ಮಾಡೋದಂತ್ರಿ. ಎರಡು ಸರಿ ಉಡಿ ತುಂಬಿದೆ ನಾನು. ನೆಕ್ಸ್ಟ್ ಅದನ್ನು ಏನದು ಎಲ್ಲ ಹಾಕಿ ಕಟ್ಟಿರ್ತಾರಲ್ರಿ, ಅದನ್ನೇನೋ ಐದು ಸರಿ ತಲೆ ಮೇಲೆ ಇಟ್ಟು, ನಾಲ್ಕು ಸರಿ ಇಟ್ಟಿಟ್ಟು ತೆಗೆದು ಆಮೇಲೆ ಐದು ಸರಿಗೆ ಇಡ್ಬೇಕಂತ್ರಿ. ಇಟ್ಟು ಅದೆಲ್ಲ ಮುಗೀತ್ರಿ. ಅದು ವೀಡಿಯೋ ಕ್ಯಾಪ್ಚರ್ ಆಗ್ಯದಂತ ಅಂದ್ಕೊಂಡಿದ್ದೆ ನಾನು, ಕ್ಯಾಪ್ಚರ್ ಆಗಿರಲಿಲ್ಲ ರೀ, ಆಫ್ ಮಾಡಿಬಿಟ್ಟಿದ್ರು ಹುಡುಗರು. ನೋಡಿರಿ, ಇದು ಮಂಗಳಗೌರಿ ಪೂಜೆ ಸ್ಟಾರ್ಟ್ ಆಯಿತು. ನಮ್ಮ ಮಾಮ ಮಾಡಿಸ್ಲಿಕತ್ತಾರ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಂಗಳಗೌರಿದೊಂದೇನೋ ದಾರ ಹಾಕ್ಬೇಕಂತ್ರಿ, ಹಾಕೋಬೇಕಂತ ನಾನು ಅದ್ರ ಸಂಬಂಧ ಅದು ದಾರ ಮಾಡಿಟ್ಟಿದ್ರು. ಮತ್ತು ಅದನ್ನು ಅದಕ್ಕೆ ಅರ್ಶಿನ ಕುಂಕುಮ ಏರ್ಸಿ ದೇವ್ರ ಮುಂದೆ ಹೋಗಿ ಹಾಕ್ಕೊಂಡು ಬಂದೆ ನಾನು.
ಪುಷ್ಪಂ ಸಮರ್ಪಯಾಮಿ. ಆಪೋಷ್ಠಾಮ ಯೋಗವಸ್ತಾನ ಭೋಜೇಧಾತನ ಅಕ್ಷತಾಂ ಸಮರ್ಪಯಾಮಿ. ಅದು ದೇವ್ರ ಮನೆಗೆ ಹೋಗು, ಅಕ್ಷತ ಹಾಕಿ ದಾರ ಹಾಕ್ಕೊಂಡ್ ಬರ್ರಿ. ಸೀದಾ ನಿಂತ್ಬಿಡ್ರಿ, ಪೂರ್ವ ಸೀದಾ ದೇವ್ರ ಸೀದಾ. ಹ್ಮ್.
ಇದು ಮತ್ತು ನಾಗಪ್ಪನ ದಾರ ಅಂತ್ರಿ. ಎರಡೆರಡು ದಾರ ಹಾಕ್ಕೋಬೇಕಂತ ನಮಗೆ ಗೊತ್ತಿರಲಿಲ್ಲ. ಆಮೇಲೆ ದೊಡ್ಡಮ್ಮ ಅವ್ರು ಅಂದರು, ಮತ್ತೊಂದು ದಾರ ಮಾಡಿದ್ರು, ಅದನ್ನು ಹಾಕ್ಕೊಂಡೆ ನಾನು. ನೆಕ್ಸ್ಟ್ ಗಣಪತಿ ಪೂಜೆ ಮಾಡ್ಲಿಕತ್ತಾರ.
ವಿಕಟಾಯ ನಮಃ, ವಿಘ್ನರಾಜಾಯ ನಮಃ,
ತಂದ ಅಣ್ಣ, ಅಲ್ಲೇ ತಂದನ.
ಮಂಗಳಗೌರಿಗೆ ಅಂದ್ರೆ ಅಭಿಷೇಕ ಮಾಡ್ಲಿಕತ್ತಾರ್ರಿ. ಇದು ನಮ್ದು ಮಂಗಳಗೌರಿ ರೀ ಇದು.
ಪದಾಮಲಪಕಸ್ನಾನಾಂ ಸಮರ್ಪಯಾಮಿ. ಪಯಾದಿ ಪಂಚಾಮೃತ ಸ್ನಾನಂ. ಪಯಾದಿ ಪಂಚಾಮೃತ ಸ್ನಾನಂ. ಯಜನ್ಮಾತ ಆಪೋ ಜನಯತಾ ಜನಃ. ನಮಃ. ಪಯಾದಿ ಪಂಚಾಮೃತಾನಾಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾಂ ಸಮರ್ಪಯಾಮಿ. ಅಕ್ಷತನಾಂ ಸಮರ್ಪಯಾಮಿ.
ನೋಡ್ರಿ, ಮಂಗಳಗೌರಿ ದಿನ ಏನೋ ಅದು ಫಲದಾನ ಕೊಡಿಸ್ಬೇಕಂತ್ರಿ. ಅಂದರೆ ಆಚಾರ್ಯರಿಗೆ, ನಮ್ಮ ತಮ್ಮವರು ಆಚಾರ್ಯ ಇದ್ದಾರೆ ರೀ, ಅವ್ರಿಗೆ ಕೊಡ್ಲಿಕತ್ತೀವಿ ನಾವು. ಅದನ್ನೆಲ್ಲ ಸಂಕಲ್ಪ ಮಾಡಿ ಇಟ್ಟರು ನೋಡ್ರಿ. ನೆಕ್ಸ್ಟ್ ಕತೆ ಸ್ಟಾರ್ಟ್ ಆಗ್ಲಿಕತ್ತದ.
ವರ್ತಕನನ್ನು ಸ್ನಾನ ಸಂಧ್ಯಾದಿಗಳನ್ನು ಸರ್ವಮಂಗಳ ದೇವಿಗೂ ಷೋಡಶೋಪಚಾರ ಪೂಜೆಯನ್ನು ಮಾಡಿ ದೇವಿಯನ್ನು ಪ್ರಾರ್ಥಿಸುತ್ತಾ ನಿಂತುಕೊಂಡನು. ದೇವಿಯು ಪ್ರತ್ಯಕ್ಷಳಾಗಿ ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಐಶ್ವರ್ಯ ಮುಂತಾದ ನಿನ್ನ ಅಭಿಷ್ಟವನ್ನು ಕೇಳುಕೋ ಎಂದು ಎಂದಳು. ಆಗ ವರ್ತಕನನ್ನು ಜಗನ್ಮಾತೆ, ನಿನ್ನ ಅನುಗ್ರಹದಿಂದ ನನಗೆ ಐಶ್ವರ್ಯಕ್ಕೇನು ಕೊರತೆ ಇಲ್ಲ, ನನಗೆ ಒಂದು ಸಂತಾನ ಕರುಣಿಸು ಎಂದು ಕೇಳಿದ ಕೇಳಿದನು. ಆಗ ಜಗನ್ಮಾತೆಯು, ಅಯ್ಯ ವರ್ತಕ, ನಿನಗೆ ಅಲ್ಪ ಆಯುವಾದ ಸುಂದರವಾದ ಪುತ್ರ ಬೇಕು, ವಿಧಿವೆಯಾಗುವ ಮಗಳು ಬೇಕು, ಅಥವಾ ಕುರುಡನಾಗುವ ಬಹುಕಾಲ ಬದುಕುವ ಮಗನು ಬೇಕು ಎಂದು ಕೇಳಿದಾಗ ಆಗ ಕೇಳಲು ವರ್ತಕನನ್ನು ತಾಯಿ ಅಲ್ಪವಾದರೂ ಸುಂದರವಾದ ಮಗನೇ ಬೇಕು ಎಂದು ಕೇಳಿದನು. ನನ್ನ ಆಗ ದೀರ್ಘವಾಯು ಬಹು ಬಹುದಾ ಎಂದು ಕೇಳಿದಾಗ ಆಗ ಗೌರಿಯು ತಥಾಸ್ತು ಎಂದು ಹೇಳಿದಳು. ಮತ್ತೆ ಗೌರಿಯು ನೋಡು ನೋಡು ಇಲ್ಲೊಂದು ಗಣಪತಿಯ ಪ್ರತಿಮೆ ಇದೆ, ಅದರ ಮೇಲೆ ಹತ್ತಿ ನೋಡಿದರೆ ಒಂದು ಮಾವಿನ ಮರವನ್ನು ಕಾಣುತ್ತದೆ. ಅದರಲ್ಲಿ ಬಿಟ್ಟಿರುವ ಒಂದು ಹಣ್ಣು ಕಿತ್ತು ನಿನ್ನ ಪತ್ನಿಗೆ ಕೊಟ್ಟರೆ ಅದನ್ನು ತಿಂದು ಪುತ್ರನನ್ನು ಪಡೆಯುವಳು ಎಂದು ಹೇಳಿ ಅದೃಶ್ಯನಾದಳು. ಆನಂತರ ಧರ್ಮಪಾಲನನ್ನು ಅಲ್ಲಿರುವ ಗಣಪತಿಯ ಮೇಲೆ ಮಾವಿನ ಮರವನ್ನು ಹತ್ತಿ ಅನೇಕ ಹಣ್ಣುಗಳನ್ನು ಕಿತ್ತು ಕೆಳಗಿದಾಗ ಆಗ ಒಂದು ಹಣ್ಣು ಮಾತ್ರ ಉಳಿಯಿತು. ಹೀಗೆ ಹದಿನಾರು ಸಾರಿ ಹತ್ತಿ ಇಳಿದಾಗ ಗಣಪತಿಯು ದುರಾಸೆಯಿಂದ ನಿನ್ನ ನೀನೇ ಹೀಗೆ ಮಾಡುತ್ತಿ ನೀನೇಕೆ ಹೀಗೆ ಮಾಡ್ತಿರುವೆ? ಹದಿನಾರು ಬಾರಿ ನನ್ನ ಮೇಲೆ ಹತ್ತಿ ಇಳಿದ ಕಾರಣ ನಿನಗೆ ಹುಟ್ಟುವ ಮಗುವು
ಮಂಗಳಗೌರಿ ಕತೆ ಭಾಳ ಅದ ರೀ. ಅದನ್ನು ಅದಿಷ್ಟು ನಾ ಕ್ಯಾಪ್ಚರ್ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪನ ಅಷ್ಟೇ ನಾನು ವೀಡಿಯೋ ಮಾಡಿಕೊಂಡೆ ನೋಡಿರಿ. ನೆಕ್ಸ್ಟ್ ಅದೆಲ್ಲ ಪೂಜೆ ಮುಗೀತು, ಮಂಗಳಾರತಿ ಮತ್ತು ಆರತಿ ಮಾಡೋದಿತ್ತು. ನಮ್ಮ ವೈನಿ ಹಾಡಾಡ್ಲಿಕತ್ತಾರ.
ಸುಕುಮಾರ ಗಣೇಶ ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೇ ಆದರದಿಂದಲಿ ಗೌರಿ ಸುಕುಮಾರ ಗಣೇಶ.
ಈ ಕಡೆ ಬಲಕ್ಕೆ ಮಾಡು, ಕಡೆ ಹಾ ಕೊಡು. ಅಲ್ಲೇ ಇಟ್ಬಿಡು.
ಅಯ್ಯ, ಹಾಡ ಮುಗಿತೇನೆ. ಈಗೇನೈತಿ, ಈಗ ಬಾಯಿ ಅಲ್ಲಾಡ್ಸ್ರಿ ಅಷ್ಟೇ.
ಆಯ್ತು, ಈಗ ಮಗ ಒಂದು
ಅಷ್ಟೋತ್ತರ ಚಂದ ಆನಂದ ದೇವಿ ಮಾನಸ ಸದನ ಆರತಿ ಪೂಜಾಂಬೆ ನವದಿನ ನವರಾತ್ರ.
ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
ಪುಷ್ಪಾಂಜಲಿಂ ಸಮರ್ಪಯಾಮಿ.
ಸ್ವಸ್ತಿ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ನಮಸ್ಕರೋಮಿ.
ಪ್ರಾರ್ಥನಾಂ ಸಮರ್ಪಯಾಮಿ.
ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ.
ಯಾನಿ ಕಾನಿ ಚ ಪಾಪಾನಿ.
ಈಗ ಹೊಸ ಫೋನ ಹೊಸ ಫೋನ.
ನೋಡಿದ್ರೇನ್ರಿ?
ಮತ್ತೆ ಮಂಗಳ ಕೊಡ್ಕತ್ತೀರಲ್ರಿ?
ನನ್ನ ಕೈ ಕೊಟ್ಟು ತಗೋತೀನಿ ಬಿಳಿ ಬಾವ.
ಇಷ್ಟತೈತಿ. ಹ್ಮ್ ಇಡ್ರಿ. ಲೈಟಿಂಗ್ ನಿಂತರ ಕರೆಕ್ಟ್ ಕಾಣ್ತದ. ನಾವು ಕೂತೀವಿ ಹಂಗ ಅನ್ಸ್ಕತ್ತ. ಮ್ಯಾಗ ನೋಡಕತ್ತ ಅಲ್ಲಿ.
ದೇವರ ಬೇಸರ ಬಂದು ಎತ್ತು.